ಮೊದಲನೆಯ ಪ್ರಶ್ನೆ, ವಿಶ್ವಸನೀಯತೆಯನ್ನು ಗುರುತಿಸಲು ಕಷ್ಟವಾಗುವ ಪ್ರಶ್ನಾ ವಿಧ ಯಾವುದು? ಒಂದು, ಬಹು ಆಯ್ಕೆ ಪ್ರಶ್ನೆಗಳು. ಎರಡು, ಅನಿರ್ದೇಶಿತ ಪ್ರಬಂಧ. ಮೂರು, ಲಘು ಉತ್ತರ. ನಾಲ್ಕು, ರಚನಾತ್ಮಕ ಪ್ರಬಂಧ. ಸರಿಯಾದ ಉತ್ತರ ಎರಡು, ಅನಿರ್ದೇಶಿತ ಪ್ರಬಂಧ. ಕಾರ್ಯಕ್ಷಮತೆ ಆಧಾರಿತ ಮೌಲ್ಯಮಾಪನದ ಪ್ರಮುಖ ಲಕ್ಷಣ ಯಾವುದು? ಒಂದು, ಇದನ್ನು ಪರಿಣಾಮಕಾರಿ ಪೇಪರ್ ಪೆನ್ಸಿಲ್ ಪರೀಕ್ಷೆಯ ಮೂಲಕ ಮೌಲ್ಯೀಕರಿಸಬಹುದು. ಎರಡು, ಇದನ್ನು ಉನ್ನತ ಮಟ್ಟದ ತರಗತಿಗಳಲ್ಲಿ ಕಾರ್ಯಗತಗೊಳಿಸಬಹುದು. ಮೂರು, ಇದು ಪ್ರಕ್ರಿಯೆ ಮತ್ತು ಉತ್ಪನ್ನದ ಬಗ್ಗೆ ಸುಳಿವು ಒದಗಿಸುತ್ತದೆ. ನಾಲ್ಕು, ಇದನ್ನು ವಿದ್ಯಾರ್ಥಿಗಳು ತಮ್ಮ ಕೌಶಲ್ಯ ಮತ್ತು ಸಾಮರ್ಥ್ಯದ ಪ್ರದರ್ಶನಕ್ಕೆ ಬಳಸಲಾಗುತ್ತದೆ. ಉತ್ತರ ಒಂದು, ಇದನ್ನು ಪರಿಣಾಮಕಾರಿ ಪೇಪರ್ ಪೆನ್ಸಿಲ್ ಪರೀಕ್ಷೆಯ ಮೂಲಕ ಮೌಲ್ಯೀಕರಿಸಬಹುದು. ಶಿಕ್ಷಕರು ಹೂವಿನ ರಚನೆ ಮತ್ತು ಕಾರ್ಯನಿರ್ವಹಣೆಯನ್ನು ಅನುಕಲಿಸಲು ದಾಸವಾಳ ಹೂವನ್ನು ಬಳಸುತ್ತಾರೆ. ಇಲ್ಲಿ ಅಡಕವಾದ ಬೋಧನಾ ಅನುಕೂಲತೆಯು ಯಾವುದು? ಒಂದು, ದೃಶ್ಯ ಮತ್ತು ಬೋಧನೆ. ಎರಡು, ಸ್ಪರ್ಶ ಮತ್ತು ಬೋಧನೆ. ಮೂರು, ಪ್ರಾತ್ಯಕ್ಷಿಕ ಬೋಧನೆ. ನಾಲ್ಕು, ಎರಡು ಆಯಾಮದ ವಸ್ತು ಬೋಧನೆ. ಸರಿಯಾದ ಉತ್ತರ ಒಂದು, ದೃಶ್ಯ ವಸ್ತು ಬೋಧನೆ ಆಗಿದೆ. ತರಗತಿಯಲ್ಲಿ ಪ್ರಚಲಿತವಿರುವ ಸಂವೇದನಾ ನ್ಯೂನತೆಯ ವಿಧ ಯಾವುದು? ಒಂದು, ಸಂಜ್ಞಾನಾತ್ಮಕ ನ್ಯೂನತೆ. ಎರಡು, ಮೂಳೆಗಳ ನ್ಯೂನತೆ. ಮೂರು, ಕಲಿಕಾ ನ್ಯೂನತೆ. ನಾಲ್ಕು, ದೃಶ್ಯ ನ್ಯೂನತೆ. ಸರಿಯಾದ ಉತ್ತರ ನಾಲ್ಕು, ದೃಶ್ಯ ನ್ಯೂನತೆ ಆಗಿದೆ. ಮನೆ ಆಧಾರಿತ ಶಿಕ್ಷಣದ ಅಗತ್ಯವಿರುವ ಮಕ್ಕಳ ವಿಧ ಯಾವುದು? ಒಂದು, ಬೌದ್ಧಿಕ ದುರ್ಬಲತೆ. ಎರಡು, ಕಲಿಕಾ ದುರ್ಬಲತೆ. ಮೂರು, ಸಂಚಲನ ದುರ್ಬಲತೆ. ನಾಲ್ಕು, ಬಹು ದುರ್ಬಲತೆ.
ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೆಚ್ಚುವರಿ ಬೆಂಬಲಕ್ಕಾಗಿ ಮಗುವನ್ನು ಸಂಪನ್ಮೂಲ ಕೋಣೆಗಳಲ್ಲಿ ಇರಿಸಲಾಗುತ್ತದೆ. ಈ ರೀತಿ ಅನುಕರಿಸುವ ಅವಶ್ಯಕತೆ ಏನು? ಒಂದು, ಮುಖ್ಯವಾಹಿ ಶಿಕ್ಷಣ. ಎರಡು, ವಿಶೇಷ ಶಿಕ್ಷಣ. ಮೂರು, ಸಮಗ್ರ ಶಿಕ್ಷಣ. ನಾಲ್ಕು, ಅಂತರ್ಗತ ಶಿಕ್ಷಣ. ಸರಿಯಾದ ಉತ್ತರ ನಾಲ್ಕು, ಅಂತರ್ಗತ ಶಿಕ್ಷಣವಾಗಿದೆ. ದುರ್ಬಲತೆ ಹೊಂದಿದ ವ್ಯಕ್ತಿಗಳ ಹಕ್ಕು ಕಾಯ್ದೆ ಆರ್ ಪಿ ಡಬ್ಲ್ಯೂ ಆ್ಯಕ್ಟ್ ಜಾರಿಗೊಂಡ ವರ್ಷ ಯಾವುದು? ಒಂದು, ಎರಡು ಸಾವಿರದ ಹದಿನಾಲ್ಕರಲ್ಲಿ. ಎರಡು, ಎರಡು ಸಾವಿರದ ಹದಿನಾರರಲ್ಲಿ. ಮೂರು, ಎರಡು ಸಾವಿರದ ಹದಿನೆಂಟರಲ್ಲಿ. ನಾಲ್ಕು, ಎರಡು ಸಾವಿರದ ಇಪ್ಪತ್ತರಲ್ಲಿ. ಸರಿಯಾದ ಉತ್ತರ ಎರಡು, ಎರಡು ಸಾವಿರದ ಹದಿನಾರರಲ್ಲಿ. ಬ್ಲೂಮ್ನ ಶೈಕ್ಷಣಿಕ ವಲಯಗಳ ಪ್ರಕಾರ ಉನ್ನತ ಕ್ರಮಾಂಕದ ಚಿಂತನಾ ಕೌಶಲ್ಯಗಳನ್ನು ಪರಿಗಣಿಸುವುದು ಯಾವುದು? ಒಂದು, ಸ್ಮರಿಸು, ಗ್ರಹಿಸು ಮತ್ತು ಅನ್ವಯಿಸು. ಎರಡು, ವಿಶ್ಲೇಷಿಸು, ಸಂಶ್ಲೇಷಿಸು ಮತ್ತು ಮೌಲ್ಯೀಕರಿಸು. ಮೂರು, ಗ್ರಹಿಸು, ಅನ್ವಯಿಸು ಮತ್ತು ಮೌಲ್ಯೀಕರಿಸು. ನಾಲ್ಕು, ಅನ್ವಯಿಸು, ವಿಶ್ಲೇಷಿಸು ಮತ್ತು ಸಂಶ್ಲೇಷಿಸು. ಸರಿಯಾದ ಉತ್ತರ ಮೂರು, ಗ್ರಹಿಸು, ಅನ್ವಯಿಸು ಮತ್ತು ಮೌಲ್ಯೀಕರಿಸು. ಪಿಯಾಜೆ ಅವರ ಸಿದ್ಧಾಂತದ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆಯ ಪ್ರಕ್ರಿಯೆಯಲ್ಲಿ ಹೊಂದಾಣಿಕೆ ಮಾಡಬಹುದಾದ ಎರಡು ಮೂಲಭೂತ ಅಂಶಗಳು ಯಾವುವು? ಒಂದು, ಮಾಹಿತಿ ಮತ್ತು ಸೂಚನೆ. ಎರಡು, ಜ್ಞಾನ ಮತ್ತು ತಿಳುವಳಿಕೆ. ಮೂರು, ಅಭ್ಯಾಸ ಮತ್ತು ಆಚರಣೆ. ನಾಲ್ಕು, ಸಮೀಕರಿಸುವಿಕೆ ಮತ್ತು ಅನುವು ಮಾಡಿಕೊಡುವಿಕೆ. ಸರಿಯಾದ ಉತ್ತರ ನಾಲ್ಕು, ಸಮೀಕರಿಸುವಿಕೆ ಮತ್ತು ಅನುವು ಮಾಡಿಕೊಡುವಿಕೆ.